ಲವ್ ಬರ್ಡ್ಸ್ ಥರ ಕುಂತಾವ ನೋಡಿ ಎರಡು ಅಲ್ಲ.
ಹ್ಮ್.
Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನಂದರೆ ಒಂದು ಎರಡು ಮೂರು ದಿನದಿಂದ ವ್ಲಾಗ್ ಹಾಕೋಕ್ಕಾಗಿಲ್ಲ, ನಿಮ್ಮ ತಮ್ಲೈನ್ ನೋಡಿ ಗೊತ್ತಾಗಿರ್ತತಿ. ಮತ್ತು ಏನಪ್ಪ ಅಂದರೆ ಆ್ಯನಿವರ್ಸರಿನ ಹೆಂಗೆ ಆಚರಣೆ ಮಾಡಿದ್ರಿ, ಎಲ್ಲಿ ಹೋಗಿದ್ರಿ ಅಂತ ಇನ್ಸ್ಟಾಗ್ರಾಮ್ನಾಗ ವಾಟ್ಸಪ್ನಾಗ ಕೇಳ್ತಾ ಇದ್ರಿ. ಏನಪ್ಪ ಅಂತ ಹೇಳಿದ್ರೆ ಆ್ಯನಿವರ್ಸರಿ ಇದು ಹತ್ತನೇ ವರ್ಷ ಹೌದು. ಬಟ್ ಏನಂದ್ರೆ ನಾವು ಆ್ಯನಿವರ್ಸರಿ ಯಾವಾಗೂ ಆಚರಣೆ ಮಾಡ್ಕೊಂಡೇ ಇಲ್ಲ, ಹೌದಿಲ್ಲ?
ಹೌದು.
ಆದರೆ ಇದು ಹತ್ತನೇ ವರ್ಷ ಎಲ್ಲರೂ ಅಂದ್ರೆ ಆಚರಣೆ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಹಂಗೆ ಗ್ರ್ಯಾಂಡಾಗಿ ಕೇಕ್ ಕಟ್ ಮಾಡೋದು, ಅಲ್ಲಿ ಇಲ್ಲಿ ಹೋಗೋದು ಹಾಗೆಲ್ಲ ಏನೂ ಮಾಡಲ್ಲ. ರಜೆ ಇದ್ದರೆ ಎಲ್ಲರೂ ಹೋಗಿ ಹೋಗೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತಿದ್ವಿ. ಒಂದು ಎರಡು ವರ್ಷ ಹೋಗಿದ್ವಿ ಅಷ್ಟೆ. ಬಟ್ ರಜೆ ಇಲ್ಲ ಅಂತ ಹೇಳಿದರೆ ರಜೆ ಹಾಕ್ಕೊಂಡಂತರೂ ನಾವು ಎಲ್ಲಿ ಹೋಗಲ್ಲ. ಈ ವರ್ಷ ಹತ್ತನೇ ವರ್ಷ ಏನಾರು ಅದೇ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಊಟ ಮಾಡ್ಕೊ ಬಂದ್ರಾಯ್ತು ಅನ್ನೋ ಒಂದು ಪ್ಲ್ಯಾನಲ್ಲಿ ಇದ್ವಿ ಅಷ್ಟೇ. ಬಟ್ ಅದೇ ಗೊತ್ತಾಯ್ತಲ್ಲ ನಿಮಗೆ, ಅತ್ತೆ ಬಂದಿದ್ರು ಅಂತ ಹೇಳಿ ಇವರಮ್ಮ. ಸೊ ಹಂಗಾಗಿ ಅವರು ಬರೋದೇ ಅಪರೂಪ ಅಲ್ಲ, ಹಾಗಾಗಿ ಅವ್ರು ಬಂದಾಗ ನಾವೆಲ್ಲಿ ಹೊರಗಡೆ ಹೋಗೋದು ಚಂದಲ್ಲ ಅನ್ನೋ ಕಾರಣಕ್ಕೆ ಎಲ್ಲೂ ಹೋಗಲಿಲ್ಲ. ಮನೆಯಲ್ಲೇ ಕೂಡ ಅವರು ಬಂದರು. ಸೊ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು, ಅವತ್ತು ಸಂಕಷ್ಟಿ ಇತ್ತಲ್ಲ ಅಂಥೇಳಿ ಇಲ್ಲೇ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಬೆಳಗ್ಗೆ ಪೂಜೆ ಕೊಟ್ಟಿದ್ದೆ ಅಂಥೇಳಿ ಈವ್ನಿಂಗ್ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಬಂದ್ವಿ. ಸೊ ಆ್ಯನಿವರ್ಸರಿ ಅಂತ ಹೇಳಿದ್ರೆ ಇಷ್ಟೇ ಮಾಡಿದ್ದು ನಾವು, ಸೆಲೆಬ್ರೇಷನ್ ಅಂತ ಏನು ಮಾಡಲ್ಲ, ಹೌದಿಲ್ಲ?
ಯಾವಾಗೂ ಮಾಡಿಲ್ಲ, ಮಾಡೋದು ಇಲ್ಲ.
ಹ್ಞೂ ಅಂದರೆ ಅದೇ ಈವ್ನಿಂಗ್ ಟೈಮಲ್ಲಿ ಏನಾದ್ರು ಹೊಸ ಬಟ್ಟೆ ಇದ್ದರೆ ಅದಕ್ಕಂತ ಹೊಸ ಬಟ್ಟೆನೂ ಹಾಕೋಣಲ್ಲ. ಇತ್ತು ಅಂತ ಹೇಳಿದ್ರೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಎಲ್ಲರೂ ಊಟಕ್ಕೆ ಹೋಗಿ ಬರ್ತಿದ್ವಿ ಅಷ್ಟೇ, ಬಿಟ್ಟರೆ ಯಾವ ಸೆಲೆಬ್ರೇಷನ್ ಅಂತ ಮಾಡಲ್ಲ. ಮತ್ತು ಇನ್ನೇನು ಗಿಫ್ಟ್ ಕೊಟ್ಟರು ಅಂತ ಕೇಳ್ತಾ ಇದ್ರಿ. ನಾವು ಆ್ಯನಿವರ್ಸರಿ ಆಗಲಿ ಬರ್ತಡೇ ಆಗಲಿ ಇದು ಗಿಫ್ಟ್ ಕೊಡಬೇಕು ಅಂತ ಏನಿಲ್ಲ. ನಮ್ಮ ಕೈಯಾಗ ಯಾವಾಗ ರೊಕ್ಕ ಇರ್ತೈತಿ ಅವಾಗ ಹೋಗಿ ಏನು ಬೇಕಾದ್ ತಗೊಬಂದಿರ್ತೇವೆ ಅಷ್ಟೇ. ಅದಕ್ಕಂತನೇ ಪರ್ಟಿಕ್ಯುಲರ್ ಆಗಿ ಕೊಡಬೇಕು ಮಾಡಬೇಕು ಅನ್ನೋದು ಏನಿಲ್ಲ. ಯಾವಾಗಾರ ಅನ್ಸಿದ್ರೆ ಅವರು ಕೊಟ್ಟಿರ್ತಾರೆ, ನಾನು ಕೊಟ್ಟಿರ್ತೇನೆ. ಇಷ್ಟ ನಮ್ದು ಆ್ಯನಿವರ್ಸರಿ ಆಗಿದ್ದು.
ಪ್ರತಿ ಪ್ರತಿ ದಿವಸನೂ ಆ್ಯನಿವರ್ಸರಿ ಥರನೇ ಫೀಲ್ ಮಾಡಿಕೊಂಡು ಅಷ್ಟು ಖುಷಿಯಾಗಿ ನೆಮ್ಮದಿಯಾಗಿ ಆರಾಮಾಗಿ ಇರೋದನ್ನ ಕಲಿಬೇಕಷ್ಟೆ.
ಹ್ಞೂ ಹ್ಞೂ
ಅದು ಬಿಟ್ಟು ಅವತ್ತಿನ ದಿವಸ ಮಾತ್ರನೇ ರೆಡಿಯಾಗಿ ಚೆಂದಾಗಿದ್ದು ಚೆನ್ನಾಗಿ ಮಾತಾಡಿಸಿ ಲವ್ you G you ಅದು ಇದು ಅಂದು ಗಿಫ್ಟ್ ಕೊಡೋಂಥದ್ದು ಮಾಡಬಾರ್ದು ಅನ್ನೋದೇ ನನ್ನ ಇಂಟೆನ್ಷನ್ನು.
ಹ್ಞೂ
ಪ್ರತಿ ದಿವಸನೂ ಹಾಗೆ ಇರಬೇಕು.
ನಾ ಇವ್ರು ಹಂಗೆ ಅನ್ಕೊಂತಾರ, ನಾವು ಹೆಣ್ಮಕ್ಳು ಹಂಗಲ್ಲಲ್ಲ, ಅವತ್ತಿನ ದಿನಾನೇ ಏನಾರು ಬೇಕು ಅಂತಂದು ಅನ್ಕೊಂತೇವೆ. ಬಟ್ ಅದು ಏನಾತಂದ್ರೆ ನನಗೂ ಅಡ್ಜಸ್ಟ್ ಆಗ್ಬಿಟ್ಟೈತೆ. ಆ ದಿನಾನೇ ಏನಾರ ಬೇಕು ಅನ್ನೋದು ನಾನು ಮೈಂಡ್ ಸೆಟ್ ತೆಗ್ದ ಬಿಟ್ಟಿನಿ. ಅವ್ರು ಯಾವಾಗ ಕೊಡಿಸ್ತಾರ ಆವಾಗನೇ ನಮ್ಮ ಆ್ಯನಿವರ್ಸರಿ, ಆವಾಗನೇ ನಮ್ಮ ಬರ್ತಡೇ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದ್ಬಿಟ್ಟೇವಿ ನಾವು.
ಅಷ್ಟೇ. ನಾವು ಯಾವಾಗ ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ, ಅದೇ ನಮ್ಮದು ಬರ್ತ್ಡೇ ದಿವಸ ಅನ್ಕೋಬೇಕು, ಅದೇ ನಮ್ಮ ಒಳ್ಳೆ ದಿವಸ ಅದೇ ನಮ್ಮ ಆನಿವರ್ಸರಿ ದಿವಸ ಅಂದ್ಕೊಂಡು ಖುಷಿಯಾಗಿರ್ಬೇಕು. ಅದು ಬಿಟ್ಟು ಅವತ್ತಿನ ದಿವಸನೇ ಖುಷಿಯಾಗಿರಕ್ಕೆ ಟ್ರೈ ಮಾಡೋದು that is not correct ನನ್ನ ಪ್ರಕಾರ.
ಹ್ಮ್ hmm
ಬರ್ತಡೇ ಬಂದ್ಬಿಟ್ಟಿದೆ, ಖುಷಿಯಾಗಿರ್ಬೇಕು, ಅದು ತಿನ್ಬೇಕು, ಇಲ್ಲಿ ತಿನ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅದು ಮಾಡ್ಬೇಕು, ಇದು ಮಾಡಬೇಕು, ತಪ್ಪು
ಹಾ, ನಮ್ಮಂಗ ದಿನ ಜಗಳ ಆಡ್ಕೊಂತ ಇರ್ರಿ, ದಿನ ಮಾತಾಡ್ಕೊಂತ ಇರ್ರಿ, ದಿನ ಖುಷಿ ಖುಷಿಯಿಂದ ಇರ್ರಿ. ನಾವ್ ಒಂದ್ ದಿನನೂ ಜಗಳ ಮಾಡಿಲ್ಲ ಅನ್ನಂಗ ಇಲ್ಲ, ದಿನ ಜಗಳ.
ಅಷ್ಟೆ. ಹ್ಞೂ
ಈಗೂನು ಜಗಳ ಮಾಡ್ಕೊಂತಾನ ವಿಡಿಯೋ ಮಾಡಕತ್ತೇವಿ. <laughs> ಅದು ಗೊತ್ತಾಗಿಲ್ಲ ನಿಮಗ ಅಷ್ಟ ಹೆಂಗ್ ಜಗಳ ನಮ್ದು ಅಂತ ಹೇಳಿದ್ರೆ ಸುಮ್ನೆ ಎದ್ದ ತಕ್ಷಣನ ಜಗಳ, ಏ ಏನ್ ನಿಂದ ಏನ್ ನಿಂದ, ಸೊ ಹಿಂಗ ಜಗಳ ಮಾಡ್ಕೊಂತನ ನಾವು ಹೊಂಟೇವಿ. ಹತ್ತು ವರ್ಷನೂ ಹಿಂಗ ಮಾಡೇವಿ, ಹಿಂಗ ಖುಷಿ ಖುಷಿಯಿಂದನ ಹಿಂಗ ಇರ್ತೇವಿ ಜಗಳ ಆಡ್ಕೊಂತನ. ಬಟ್ ಏನಂತ ಹೇಳಿದ್ರೆ ಪ್ರತಿಯೊಬ್ಬ ಗಂಡ ಹೆಂಡತಿನೂ ಜಗಳ ಆಡ್ಲಿಲ್ದ ಯಾರು ಇರಂಗಿಲ್ಲ, ಜಗಳ ಆಡೇ ಆಡ್ತಾರ. ಆಗಿನ ಮಟ್ಟಿಗೆ ಅದನ್ನ ಒಪ್ಕೊಂತಾನೆ ಇಲ್ಲ ಅಂತ ಹೇಳಲ್ಲ, ಪ್ರತಿಯೊಬ್ರಿಗೆ ಸಿಟ್ಟು ಇರ್ತೈತೈತಿ, ಬಟ್ ಅದನ್ನ ಬೆಳ್ಸಾಕ್ ಹೋಗ್ಬಾರ್ದು, ಆಗಿನ ಮಟ್ಟಿಗೆ ಮುಗಿಸ್ಬಿಡ್ಬೇಕು ಅಂತ ಹೇಳಿ ನಾವಿಬ್ರು ಯಾವಾಗ್ಲೂ ಹೇಳೋದು. ಆದಷ್ಟು ಅವರ ಬಂದು ಮಾತಾಡ್ಸ್ತಾರೆ ಯಾವಾಗ್ಲೂ, ಹಂಗಾಗಿ ನಾನು ಸೋಲ್ತೇನೆ.
ಸುಳ್ಳು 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 ನಾನು ಮಾತಾಡ್ಸಲ್ಲ.
ಗಂಡ್ಮಕ್ಳು ಸುಳ್ಳೇನಿಲ್ಲ, ಮಾತಾಡ್ಸ್ತಾನ. ಸ್ವಲ್ಪ ಕಡಿಮೆ ನಾನು ಮಾತಾಡ್ಸೋ, ಸ್ವಲ್ಪ ನನಗೆ ಆ್ಯಟಿಟ್ಯೂಡ್ ಮ್ಯಾಲಿಂದ ಕೆಳಗಿನ ಮಟನೂ ಐತಿ, ಅವನಿಗೆ ಅವನಿಗೆ ಸಿಟ್ಟು ಐತಿ, ಆಗಿನ ಮಟ್ಟ ಸಿಟ್ಟು ಮಾಡ್ಕೊಂತಾನ. ಬಟ್ ಬಂದು ಮಾತಾಡ್ಸೋದ ಅವನು, ಅದೊಂದು ಖುಷಿ ಐತಿ ನನಗೆ. ಹಂಗಾಗಿ ಎಲ್ಲ ಮರ್ತು ಖುಷಿ ಖುಷಿಯಿಂದ ಇರ್ತೇವೆ ನೋಡ್ರಿ ನಮ್ಮ ಹತ್ತು ವರ್ಷದ ಜೀವನ. ಸೊ ಹಿಂಗ ಜಗಳ ಮಾಡೋದು ಇಬ್ರು
ಹತ್ತು ವರ್ಷದ ಜೀವನ ನಾಲ್ಕು ನಿಮಿಷನೂ ಹೇಳೋಕ್ಕಾಗಲ್ಲ ಅಷ್ಟೇ ಇರೋದು, ಅಷ್ಟೇ ಇರೋದು ಜೀವನ.
<laughs> ಅಷ್ಟು ದೊಡ್ಡದೈತಿ, ಅಷ್ಟು ದೊಡ್ಡದೈತಿ, ಅಷ್ಟು
ಅದಕ್ಕೋಸ್ಕರ ಹೇಳೋದು, ಅರ್ಥ ಮಾಡ್ಕೊಂಡು ಯಾವಾಗ ಖುಷಿಯಾಗಿ ನೆಮ್ಮದಿಯಾಗಿ ಇರ್ಬೇಕಷ್ಟೇ. ನೀವು ನೂರು ವರ್ಷ ಬದುಕಿದ್ರು ಅದನ್ನು ಏನಾದರೂ ಹೇಳಿ ಅಂತ ಹೇಳಿದ್ರೆ ನಿಮ್ಮ ಕೈಲಿ ಯಾರ ಕೈಲೂ ಹತ್ತು ನಿಮಿಷನೂ ಏನೂ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಹಂಗಾಗಿ ಜೀವನ ಇರೋದಿಷ್ಟೇ, ಎರಡು ಮೂರು ನಿಮಿಷನೇ. ಆ ಎರಡು ಮೂರು ನಿಮಿಷನೇ ನೆಮ್ಮದಿಯಾಗಿ ಖುಷಿಯಾಗಿ ಹೆಂಗೆ ಕಳೆದ್ವಿ, ಹೆಂಗೆ ಇಟ್ಕೊಂಡಿದ್ವಿ, ಹೆಂಗೆ ಬದುಕಿದ್ವಿ ಜೀವನ ಅನ್ನೋದನ್ನ ನೋಡ್ಕೋಬೇಕಷ್ಟೆ, ಆ್ಯಸ್ ಪರ್ ಮೀ.
ಅಷ್ಟೇ. ಇಷ್ಟ ನೋಡ್ರಿ ನಮ್ದು ಆನಿವರ್ಸರಿ. ಕೇಳ್ತಾ ಇದ್ರಲ್ಲ ಅನ್ನೋ ಕಾರಣಕ್ಕೆ ನಾವು ಜಸ್ಟ್ ಎಕ್ಸ್ಪ್ಲೇನ್ ಮಾಡೇವಿ. ಈ ಹತ್ತು ವರ್ಷದಿಂದನೇ ಇವ್ರಿಗೆ ನಾನು, ನನಗೆ ಅವರು ಅಂತನ ಅನ್ಕೊಂಡಿದ್ದೇವಿ. ನೋಡೋಣ ದೇವ್ರು ಯಾವಾಗ ಕಂಡ್ಬಿಡ್ತಾನ, ಅಲ್ಲಿವರೆಗೂ ಹಂಗೆ ಹೋಗ್ತೇವಿ. ಸೊ ಬರ್ರಿ ಮುಂದೆ ಏನು ಹೆಂಗೆ ಅಂತ ಹೇಳಿ ಹೇಳ್ತೇವೆ. Thank you.
ಬಂದ್ರಲ್ಲ, ಏನಂದ್ರೆ ಬೆಳಗ್ಗೆನ ರೊಟ್ಟಿ ಮಾಡ್ಕೊಂಬಿಟ್ರಾತ ಅಂಥೇಳಿ. ಸೊ ಏನಂದ್ರೆ ತಿಂಡಿ ಗಿಂಡಿ ಏನು ಮಾಡೋಂಗಿಲ್ಲ ಇವ್ರಿಗೆ ಇಬ್ರಿಗೂ, ಅಂದರೆ ಇವ್ರ ಅಮ್ಮಂದ್ರಿಗೂ ಶುಗರ್ ಇರೋ ಕಾರಣ ಸೊ ರೊಟ್ಟಿನ ಬ ಅವ್ರು ಬಯಸೋದು, ತಿಂಡಿ ಏನು ಮಾಡೋದು ಇಷ್ಟ ಆಗಂಗಿಲ್ಲ. ಹಾಗಾಗಿ ಚೌಳಿಕಾಯಿ ಊರಿಂದನೇ ಚೌಳಿಕಾಯಿ ತೊಗೊಬಂದಿದ್ರು. ಊರಿಂದ ಬರೋ ಮುಂದೆ ಹೇಳಿದ್ನಲ್ಲ ನಿಮಗೆ ನಾನು, ಊರಿಗೆ ಹೋದ್ರೆ ಏನು ಎತ್ಕೊ ಬರ್ತೇವೆ ಬಿಡ್ತಾವೆ ತರಕಾರಿ, ಒಂಚೂರು ಈರುಳ್ಳಿ ಮೆಣ್ಸಿನ್ಕಾಯಿ ಅಂತೂ ಮಿಸ್ಸ ಮಾಡೋಂಗಿಲ್ಲ ಅಂಥೇಳಿ. ಹಾಗಾಗಿ ಮೆಣಸಿನ್ಕಾಯಿ, ಬದ್ನಿಕಾಯಿ, ಚೌಳಿಕಾಯಿ, ಸೌತೆಕಾಯಿ, ಹೀರೆಕಾಯಿ ಅಂತ ಹೇಳಿ ಹಣ್ಣು ಗಿಣ್ಣು ಎಣ್ಣೆಂದು ಎತ್ಕೊಬಂದಿದ್ರು ಇವರಮ್ಮ. ಸೊ ಹಂಗಾಗಿ ಚೌಳಿಕಾಯಿ ಬಿಡಿಸ್ಕೊಂಡ್ವಿ. ಬಿಡಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆನೇ ಚೌಳಿಕಾಯಿ ಪಲ್ಯ ರೊಟ್ಟಿ ಆಗ್ಬಿಟ್ರೆ ಸ್ವಲ್ಪ ಅವ್ರಿಗೂ ಹಂಗೆ ಶುಗರ್ ಇರೋರಿಗೆ ಬೆಸ್ಟ್ ಅಲ್ಲ ಸುಮ್ಮನೆ ರೊಟ್ಟಿ ಅನ್ನೋ ಕಾರಣಕ್ಕೆ ಬೆಳಗ್ಗೆನ ಏನು ಮಾಡೋದು, ಚೌಳಿಕಾಯಿ ನೀಟಾಗಿ ಊರಿನ ಚೌಳಿಕಾಯಿ ಅಲ್ಲ, ಹಾಗಾಗಿ ಒಂಥರ ಎಳೆ ಎಳೆ ಚೆನ್ನಾಗಿತ್ತು. ಹಾಗಾಗಿ ಚೌಳಿಕಾಯಿ ಎಲ್ಲ ಬಿಡಿಸ್ಕೊಂಡು ಚೌಳಿಕಾಯಿ ಹುರ್ಕೊಂಡು ಚೌಳಿಕಾಯಿ ಪಲ್ಯ ಮಾಡಿ ರೊಟ್ಟಿ ಗಿಟ್ಟಿ ಮಾಡಿದ್ರಾತು ಅಂಥೇಳಿ ನೋಡಿರಿ ಚೌಳಿಕಾಯಿ ಪಲ್ಯಗಂತೂ ರೆಡಿ ಮಾಡ್ಕೊಂಡೆ.
ಸೊ ನಿಮ್ಗೆ ಹೇಳೇಬಿಟ್ಟೆ ನಾನು ಹೆಂಗೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಅವೆಲ್ಲ ಏನು ವಿಡಿಯೋ ಏನು ಎತ್ಕೊಳಕ್ಕಾಗಲಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆದಂಗೆ ಆತು. ಹಾಗಾಗಿ ಜಸ್ಟ್ ಎಕ್ಸ್ಪ್ಲೇನ್ ಮಾಡೇವು ಅಷ್ಟೆ. ಚೌಳಿಕಾಯಿ ಪಲ್ಯ ಅಂತ ರೆಡಿ ಆತು. ಎಂಥ ಚೌಳಿಕಾಯಿ ಪಲ್ಯ ಮಸ್ತ್ ಆಗಿತ್ತು ಅಂದರೆ ಊರ ಕಡೆ ಚೌಳಿಕಾಯಿ ಅಲ್ಲ, ಅದೊಂಥರ ನೀವೇನೋ ಹೇಳ್ರಿ ಅದ್ರ ಟೇಸ್ಟೇ ಬೇರೆ. ನಮ್ಮ ಕಡೆ ತರಕಾರಿದು ಚೌಳಿಕಾಯಿ ಪಲ್ಯ ಮಾತ್ರ ಘಮ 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 ಅಂತ ಮಸ್ತ್ ಸ್ಮೆಲ್ ಬರಾಕುಂತಿತ್ತು. ಹಾಗಾಗಿ ರೊಟ್ಟಿ ಹಾಕ್ಕೊಂಡು ಬೇಗ ಬೇಗ ರೊಟ್ಟಿ ಮಾಡಿ ಒಂದು ನಾಲ್ಕು ರೊಟ್ಟಿ ಚೌಳಿಕಾಯಿ ಪಲ್ಯ ಮತ್ತು ರುಚಿನ ಬೇರೆ ನೋಡ್ರಿ. ನೋಡ್ರಿ ಫೈನಲಿ ಎಲ್ಲರಿಗೂ ನೀರು ಕೊಟ್ಟು ನಾನು ನೀಡ್ಕೊಂಡು ಹೊಡ್ಯಾಕತ್ತೆ ನೋಡ್ರಿ. ಮಸ್ತ್ ಆಗಿತ್ತು ರೀ ಪಲ್ಯ ಮಾತ್ರ. ಹಾಗಾಗಿ ಚೌಳಿಕಾಯಿ ಪಲ್ಯ ರೊಟ್ಟಿ ತಿಂದ್ವಿ, ಎಲ್ಲ ಆತು. ಇನ್ನು ಹಂಗೆ ಮತ್ತೆ ಕುತ್ಕೊಂಡು ಸ್ವಲ್ಪ ಹೊತ್ತೆಲ್ಲ.
ಇದು ನೋಡ್ರಿ ಬ್ಯಾಂಗಲ್ಸ್ ಮತ್ತು ಇಯರಿಂಗ್ಸ್ ನಮ್ಮ ಲೇಔಟ್ನಾಗಿರೋ ಒಬ್ರು ಅಕ್ಕ ಅವ್ರು ನನ್ಗೆ ಆ್ಯನಿವರ್ಸರಿ ದಿನ ಗಿಫ್ಟ್ ಕೊಟ್ಟರು. So thank you, thank you so much ಅಕ್ಕ.
ಏನಾರ ಮತ್ತು ಅಡ್ಗೆ ಮಾಡಿದ್ರಾತು ಅಂತ ಹೇಳಿ ಹೆಸರು ಬೇಳೆ ಮೆಂತ್ಯ ಸೊಪ್ಪು ಇತ್ತು. ಸೊ ಹಂಗಾಗಿ ಹೆಸರು ಬೇಳೆ ದಾಲ್ ಥರ ಮಾಡ್ಕೊಂಡು ಜೀರಾ ರೈಸ್ ಏನಾರು ಮಾಡಿ ಹೆಸ್ರುಬೇಳೆ ಪಾಯಸ ಮಾಡೋಣ ಅಂದ್ಕೊಂಡೆ. ಹೆಸ್ರುಬೇಳೆ ಪಾಯಸ, ಜೀರಾ ರೈಸ್ ಅವು ಯಾವನು ಏನು ವಿಡಿಯೋ ಗಿಡಿಯೋ ಏನು ಎತ್ಕೊಳಕನ ಆಗಲಿಲ್ಲ. ಸೊ ಹಂಗಾಗಿ ಒಟ್ಟಲ್ಲಿ ಇದು ಏನು ಹೆಸ್ರುಬೇಳೆದು ದಾಲ್ ಮಾಡಿದ್ದೆ, ಮೆಂತ್ಯ ಸೊಪ್ಪು ಹಾಕಿ ಮಸ್ತಾಗಿತ್ತು ಮಾತ್ರ. ಜೊತೆಗೆ ರೊಟ್ಟಿ ಮಾಡಿದ್ದಿತ್ತಲ್ಲ, ಅದೇ ರೊಟ್ಟಿನ ಮತ್ತು ಏನು ಇವರು ಚಪಾತಿ ತಿನ್ನೋಕ್ಕೂ ಅದ್ರೊಳಗೂ ಶುಗರ್ ಕಂಟೆಂಟ್ ಇರ್ತೈತಿ ಅನ್ನೋ ಕಾರಣಕ್ಕೆ ಚಪಾತಿನೂ ಇಷ್ಟಪಡೋಂಗಿಲ್ಲ. ಹಾಗಾಗಿ ಹೆಸ್ರುಬೇಳೆ ದಾಲ್ ಮಾಡಿ ರೊಟ್ಟಿ ಇದ್ವಲ್ಲ ಅಂತ ಹೇಳಿ ಹೆಸ್ರುಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಇದ್ರಾಗ ಒಂಚೂರು ಹೆಸ್ರುಬೇಳೆ ಪಾಯಸನೂ ಮಾಡಿದ್ವಿ. ಹೆಸ್ರುಬೇಳೆ ಪಾಯಸನೂ ಅಷ್ಟು ಮಸ್ತಾಗಿತ್ತು. ಇವ್ರು ರಾಜುನು ಬಂದು ಅದಕ್ಕೆ ಏನು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದು ಮಸ್ತಾಗಿತ್ತು. ನಾ ಸ್ವಲ್ಪ ಹಾಕ್ತೇನೆ ಅನ್ನೋ ಕಾರಣಕ್ಕೆ ಅವರ ಬಂದು ಒಂದು ಸ್ವಲ್ಪ ಹಾಕಿದ್ರೆ ಅವೆಲ್ಲ ಅರ್ಜೆಂಟಲ್ಲಿ ವಿಡಿಯೋ ತೊಗೊಳಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಇವನ್ನಷ್ಟು ಸ್ಟಾರ್ಟಿಂಗ್ ಮಾಡಿದ್ದೆ. ಅದು ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕನ್ನೋ ಕಾರಣಕ್ಕೆ ಅರ್ಜೆಂಟ್ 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 ಮಾಡ್ಕೊಂಡ್ವಿ.
ಒಟ್ಟಲ್ಲಿ ಅದೇ ದಾಲ್ ರೆಡಿ ಆಯ್ತು, ರೊಟ್ಟಿನೂ ಇತ್ತಲ್ಲ ಅಂಥೇಳಿ ಅನ್ನ ಮಾಡಿ ಅದ್ರ ಜೊತೆಗೆ ಒಂಚೂರು ಗೆ ಜೀರಾ ರೈಸ್ ಮಾಡಿದ್ದೆ ನೋಡಿರಿ.
ಸೊ ಜೀರಾ ರೈಸ್ನು ಮಾಡ್ಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ರೆ ಆತ ಅಂಥೇಳಿ ಒಂದು ಸ್ವಲ್ಪ ಹೊತ್ತು ಹಂಗೆ ಇದು ಗೊಜ್ಜು ರೆಡಿ ಮಾಡಿದೆ. ಬಟ್ ಅದು ಕಲ್ಸೋದೆಲ್ಲ ವಿಡಿಯೋ ತೊಗೊಳಕ್ಕಾಗಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬಂದು ಅರ್ಜೆಂಟ್ ಅರ್ಜೆಂಟ್ ಅಂತ ಅನ್ನಿಸ್ತು. ಸೊ ಹಂಗಾಗಿ ಆಮೇಲೆ ಊಟ ಮಾಡೋ ಟೈಮ್ನಾಗ ಒಂದು ಸ್ವಲ್ಪ ಎತ್ಕೊಂಡೆ ನೋಡಿ ಅಷ್ಟೇ ರೀ. ಸೊ ಅದೇ ಜೀರಾ ರೈಸು, ಹೆಸ್ರುಬೇಳೆ ದಾಲು, ರೊಟ್ಟಿ, ಚಟ್ನಿ ಎಲ್ಲ ರೆಡಿ ಆತು. ಹಾಗಾಗಿ ಏನಾತು ಅಂತ ಹೇಳಿದ್ರೆ ಎಲ್ಲರೂ ಕುತ್ಕೊಂಡು ಊಟ ಮಾಡೇ ಭಾಳ ದಿನ ಆಗಿತ್ತು. ಹಾಗಾಗಿ ಎಲ್ಲರೂ ಕುತ್ಕೊಂಡು ಊಟ ಮಾಡಾಕತ್ತೇವೆ ನೋಡ್ರಿ. ಒಂಥರ ಚಂದ ಅಂತ ಅನ್ಸಿತ್ತು. ಅದೇ ಎಲ್ಲೋ ಹೋಗಿ ನಾವು ಊಟ ಮಾಡ್ಕೊಂಬರೋದೇ ಒಂದು, ಅದು ಯಾವಾಗಲೂ ಮಾಡ್ತಿರ್ತೀವಿ. ಬಟ್ ಅವತ್ತಿನ ದಿನ ಇವರು ಬಂದು ನಮ್ಮ ಜೊತೆ ಎಲ್ಲರೂ ಕುತ್ಕೊಂಡು ಊಟ ಮಾಡೋದಂದ್ರೆ ಅದ್ರ ಟೇಸ್ಟೇ ಬೇರೆ ನೋಡ್ರಿ. ಒಂಥರ ಟೇಸ್ಟೂ ಬೇರೆ, ಅದೊಂಥರ ಚಂದ. ಹಾಗಾಗಿ ಇವ್ರು ಬರೋದು ಮತ್ತು ಕಡಿಮೆ, ಅಪರೂಪ ನಮ್ಮ ಮನೆಗೆ. ಇದ್ರಾಗೂ ಹುಷಾರೊಂದು ಇರಲಿಲ್ಲಲ್ಲ ಅವ್ರಿಗೆ, ಅವ್ರು ಹಾಸ್ಪಿಟ್ಲಿಗೆ ತೋರ್ಸ್ಕೊಳಕಂತ ಬಂದಿದ್ದು. ಹಾಗಾಗಿ ಮತ್ತಿನ್ನೆಲ್ಲಿ ಹೋಗೋದು ಬೇಡ ಅನ್ನೋ ಕಾರಣಕ್ಕೆ ಸೊ ಈ ಥರ ಫಿಕ್ಸ್ ಆಗಿ ಎಲ್ಲರೂ ಕುತ್ಕೊಂಡು ಊಟ ಮಾಡಾಕಂತೇವೆ ನೋಡ್ರಿ. ಭಾಳ ದಿನ ಆಗಿತ್ತು ಹಿಂಗೆ, ಊರಿಗೆ ಹೋದಾಗೂ ಆಗಿದ್ದಿಲ್ಲ ಫಂಕ್ಷನ್ ಅದು ಇದು ಅಂಥೇಳಿ. ಸೊ ಎಲ್ಲರೂ ಕೂಡಿ ಊಟ ಗೀಟ ಮಾಡಿದ್ವಿ ನೋಡ್ರಿ. ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಪಕ್ಕ ಇರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸುಮಾರು ಜನ ಮೆಸೇಜ್ ಹಾಕ್ತಿದ್ರಿ ಅನ್ನೋ ಕಾರಣಕ್ಕೆ ಸೊ ಯಾರು ಬಂದ್ರೆ ಬ್ಯುಸಿ ಆಗಿಬಿಡ್ತೇವಲ್ಲ, ಏನು ವಿಡಿಯೋ ಮಾಡೋಕ್ಕೂ ಆಗಂಗಿಲ್ಲ. ಸೊ ಹಂಗಾಗಿ ಯಾರಿಗೂ ರೆಸ್ಪಾನ್ಸ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಅದಕ್ಕೆ ಇವತ್ತು ಈ ವಿಡಿಯೋ ಜೊತೆಗೆ ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೇನೆ ನೋಡಿರಿ. ಹಾಗಾಗಿ ಒಂದು ಟೂ ತ್ರೀ ಡೇಸ್ ವ್ಲಾಗ್ ಏನು ಹಾಕೋಕ್ಕಾಗಿದ್ದಿಲ್ಲ. ಸೊ ಇವತ್ತಿಂದ ಮತ್ತೆ ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡ್ತೀನಿ. ಅತ್ತೆ ಅದೇ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅಲ್ಲಿ ಇದೇ ಊರಲ್ಲೇ ನನ್ನ ಜೊತೆಗೆ ನಮ್ಮ ನೇತ್ರನೂ ಇರೋದು. ಸೊ ಹಂಗಾಗಿ ಅವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅವ್ರು ಅಲ್ಲಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅವ್ರ ಮನೆಗೆ ಹೋದ್ರಿ. ಸೊ ಹಂಗಾಗಿ ಇನ್ನೊಂದು ಸ್ವಲ್ಪ ಫ್ರೀ ಅಂದರೆ ಅವ್ರೇನು ಏನು ಅನಿಸಲ್ಲ, ಬಟ್ ಎಲ್ಲ ಕೆಲಸದ ಜೊತೆಗೆ ವಿಡಿಯೋ ಮಾಡೋದು, ವಿಡಿಯೋ ತೊಗೊಳೋದು ಅಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಹಾಗಾಗಿ ಮಾಡಿರಲಿಲ್ಲ ಒಂದು ಟೂ ತ್ರೀ ಡೇಸ್. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.